ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಸರ್ಕಾರ ಒಂದು ಆದೇಶ ಹೊರಡಿಸಿದ್ದಾರೆ. ಆ ಆದೇಶದ ಪ್ರಕಾರ ಅನುದಾನಿತ ಶಾಲೆಗಳಲ್ಲಿ ಎಲ್ಲಿ ಅರವತ್ತು ಪರ್ಸೆಂಟ್ಗಿಂತಲೂ ಕಡಿಮೆ ರಿಸಲ್ಟ್ ಇದ್ದಲ್ಲಿ ಆ ವಿಷಯದ ಶಿಕ್ಷಕರ ಮೇಲೆ ಇನ್ಕ್ರಿಮೆಂಟ್ ಹೆಲ್ಡಪ್ ಮಾಡಬೇಕು ಮತ್ತು ಮೂರು ವರ್ಷ ಆ್ಯಾವ್ರೇಜ್ ಆಗಿ ಆ ರಿಸಲ್ಟ್ ಅರವತ್ತು ಪರ್ಸೆಂಟ್ಗಿಂತಲೂ ಕಡಿಮೆ ಇದ್ದರೆ ಅವ್ರಿಗೆ ಗ್ರಾಂಟ್ ಬಂದ್ ಮಾಡಬೇಕು ಮತ್ತು ಐದು ವರ್ಷದ ಆ್ಯಾವ್ರೇಜಲ್ಲಿ ಆ ಶಾಲೆಗೂ ಕೂಡ ಗ್ರಾಂಟ್ ಬಂದ್ ಮಾಡ್ಬೇಕಂತ ನಂದು ಆದೇಶ ಹೊರಡಿಸಿದ್ದಾರೆ. ಈ ಆದೇಶ ಸರ್ಕಾರ ಹಿಂತೆಗೆದುಕೊಳ್ಬೇಕು, ಇಲ್ಲಾಂದ್ರೆ ನಾವು ಉಗ್ರವಾದಂಥ ಹೋರಾಟ ನಾವು ಮಾಡ್ತೀವಂತ ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಇವತ್ತು ಶಾಲೆಗೆ ಖಾಲಿ ಇದ್ದಂಥ ಹುದ್ದೆಗಳನ್ನು ಶಿಕ್ಷಕರಿಗೆ ಕೊಡ್ತಾ ಇಲ್ಲ. ಅಲ್ಲಿ ನೇಮಕಾತಿ ಮಾಡ್ಬೇಕಂದ್ರೆ ಕಳೆದ ಹದಿನೈದು ವರ್ಷದಿಂದ ಎರಡು ಸಾವಿರ ಹದಿನೈದರಿಂದ ಇಲ್ಲಿವರೆಗೆ ಖಾಲಿ ಇದ್ದಂಥ ಹುದ್ದೆಗಳನ್ನು ತುಂಬಿಕೊಳ್ರಿ ಅಂತ ವಿನಂತಿ ಮಾಡಿದ್ರು ಕೂಡ ಆದೇಶ ಹೊರಡಿಸಿ ಈ ಒಳ ಮೀಸಲಾತಿಯ ಕಾರಣದಿಂದ ಅಲ್ಲಿ ಅಪಾಯಿಂಟ್ಮೆಂಟನ್ನು ಬಂದ್ ಮಾಡಿದ್ದಾರೆ ಅಥವಾ ಮಾಡ್ತಾ ಇಲ್ಲ. ದಯವಿಟ್ಟು ಸರ್ಕಾರ ಇದರ ಎಚ್ಚೆತ್ತುಕೊಳ್ಬೇಕು. ನೀವು ಶಿಕ್ಷಣ ಇಲಾಖೆಗೆ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಈ ನಿಯಮವನ್ನು ತಾವು ದಯವಿಟ್ಟು ಸಡಿಲಗೊಳಿಸಿ ನೀವು ಅಪಾಯಿಂಟ್ಮೆಂಟ್ಸನ್ನು ಮಾಡಿ. ನಾವು ಒಳ ಮೀಸಲಾತಿ ನಾವು ಒಪ್ಕೊಳ್ತೀವಿ, ಒಳ ಮೀಸಲಾತಿ ಮಾಡ್ರಿ, ಆದರೆ ಅದು ಅದ ಕಾರಣದಿಂದ ನೀವು ಅಪಾಯಿಂಟ್ಮೆಂಟ್ ಮಾಡದೇ ಇರೋದ್ರಿಂದ ಈ ಥರ ರಿಸಲ್ಟ್ ಕಡಿಮೆ ಆಗುತ್ತೆ. ದಯವಿಟ್ಟು ಸರ್ಕಾರಕ್ಕೆ, ಮಧು ಬಂಗಾರಪ್ಪನವರಿಗೆ, ಸಿದ್ದರಾಮಯ್ಯ ಅವರಿಗೆ ನಾನು ವಿನಂತಿ ಮಾಡ್ತೀನಿ, ಕಲ್ಯಾಣ ಕರ್ನಾಟಕದಲ್ಲಿ ವಿಶೇಷವಾದಂಥ ಸ್ಥಾನಮಾನ ತ್ರೀ ಸೆವೆಂಟಿ ಒನ್ ಜೆ ಕೊಟ್ಟಿದ್ದೇವೆ, ಅಂದರೆ ಇವತ್ತು three three seventy one J ಕಲಮನ್ನು ಜಾರಿಗೊಂಡಿದೆ ನಮ್ಮ ಭಾಗಕ್ಕೆ. ಇಲ್ಲಿ ಫೈನಾನ್ಷಿಯಲ್ ಕನ್ಸ್ಟ್ರೆಂಟ್ ಯಾವುದೂ ಇಲ್ಲ. ಆ ಫೈನಾನ್ಷಿಯಲ್ ಕನ್ಸ್ಟ್ರೆಂಟ್ ಇಲ್ಲಿ ತರಕೂಡುದು. ಆ ಕಾರಣಕ್ಕಾಗಿ ತಾವು ತಕ್ಷಣ ಅಪಾಯಿಂಟ್ಮೆಂಟನ್ನು ಇಲ್ಲಿ ಮಾಡಿಸ್ರಿ. ಏಡೆಡ್ ಇನ್ಸ್ಟಿಟ್ಯೂಷನ್ದವ್ರು ಅಷ್ಟೇ ಅಲ್ಲ, ಗೌರ್ಮೆಂಟ್ ಖಾಲಿ ಹುದ್ದೆ ಅಂತ ಹುದ್ದೆ ಭಾಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಭಾಗದಲ್ಲಿ ಹುದ್ದೆ ಖಾಲಿ ಇದ್ದಾವೆ. ಮತ್ತು ರಿಸಲ್ಟ್ ಕಡಿಮೆ ಆಗಲಿಲ್ಲ ಅಂದರೆ ಏನಾಗುತ್ತೆ? ಅದಕ್ಕೆ ಇದೇ ಕಾರಣ ಅಂತ ನಾನು ಹೇಳೋದಿಲ್ಲ. ಆದರೆ ಶಿಕ್ಷಕರಿಗೆ ಕೊಡಿ, ಅನುಕೂಲತೆ ಕೊಡಿ, ಆಮೇಲೆ ಅವ್ರಿಗೂ ಕೆಲಸ ಮಾಡಕ್ಕೆ ಬಿಡಿ. ಇವತ್ತು ಮೊಟ್ಟೆ ತರಬೇಕು, ಹಾಲು ತ ಹಾಲು ಕೊಡಬೇಕು, ಬಿಸಿ ಊಟ ಕೊಡಬೇಕು, ಬಾಳೆಹಣ್ಣು ತರಬೇಕು, ಚಕ್ಕಿ ಕೊಡಬೇಕು. ಜನಗಣತಿಯಲ್ಲಿ ನೀವೇ ಶಿಕ್ಷಕರು ಮಾಡಿ, ಒಳ ಮೀಸಲಾತಿಯ ಗಣತಿ ಕೂಡ ನೀವೇ ಮಾಡಿ. ಎಲ್ಲವನ್ನು ಸರ್ಕಾರ ಶಿಕ್ಷಕರ ಮೇಲೆ ಭಾರ ಹಾಕಿದ್ರೆ ಪಾಠ ಯಾರು ಮಾಡೋರು? ಅದಕ್ಕೆ ಶಿಕ್ಷಕರು ಕೂಗಾಡ್ತಾ ಇದಾರೆ, ಒಂದೇ ಮಾತು ಹೇಳ್ತಾರೆ, ನಮಗೆ ಪಾಠ ಮಾಡಕ್ ಬಿಡಿ, ನಾವು ಪಾಠ ಮಾಡ್ತೀವಿ, ಒಳ್ಳೆ ರಿಸಲ್ಟನ್ನು ಕೊಡ್ತೀವಿ. ಆ ಕಾರಣಕ್ಕಾಗಿ ಸರ್ಕಾರ ಈ ಈ ಒಂದು ಸರ್ಕ್ಯುಲರನ್ನು ದಯವಿಟ್ಟು ಹಿಂಪಡಿಬೇಕು. ಹಿಂಪಡೆದು ಅವರಿಗೆ ಈ ಥರದ ಕ್ರಮ ದಯವಿಟ್ಟು ಕೈಗೊಳ್ಳಬೇಡ್ರಿ. ಅವರಿಗೆ ವಿಶ್ವಾಸದಲ್ಲಿ ತೆಗೆದುಕೊಂಡು ನಾವು ಕೆಲಸವನ್ನು ಮಾಡುವಂಥ ಒಂದು ಪ್ರಯತ್ನ ಎಲ್ಲ ಹಂತದಲ್ಲಿ ಮಾಡಿ ನಾವು ರಿಸಲ್ಟ್ಸನ್ನು ಇಂಪ್ರೂವ್ಮೆಂಟ್ ಮಾಡೋಣ ಅಂತ ಹೇಳ್ತಿದ್ದೀನಿ. ಇವತ್ತು ತಕ್ಷಣ ಆ ಆರ್ಡರನ್ನು, ಆ ಸರ್ಕ್ಯುಲರ್ ವಾಪಸ್ ತಗೋಬೇಕು.
ಸರ್, ಮೊದಲು ನಿಮ್ಮ ಸರ್ಕಾರ ಇದ್ದಾಗ ಕೂಡ ಅಪಾಯಿಂಟ್ ಮಾಡಿಲ್ಲ ಅಂತ ಒಂದು ಆರೋಪ ಹೇಳ್ತಾ ಇದ್ದಾರೆ ಸರ್. ನಿಮ್ಮ ಸರ್ಕಾರ ಇದ್ದಾಗ ನೀವೇನು ಮಾಡಿದ್ದೀರಿ ಅವ್ರು ಕೇಳೋ ಪ್ರಶ್ನೆ ಸರ್ ಅದು.
ಕಂಪ್ಯಾರಿಟಿವ್ಲಿ ಕಂಪ್ಯಾರಿಟಿವ್ಲಿ ನಿಮ್ಗೆ ಭಾಳ ಸ್ಪಷ್ಟವಾಗಿ ನಾನು ಅಂಕಿ ಸಂಖ್ಯೆ ಕೂಡ ಕೊಡಲಿಕ್ಕೆ ನಾನು ತಯಾರಿದ್ದೀನಿ. ಇವತ್ತೇನು ಹದಿನೈದು ಸಾವಿರ ಹುದ್ದೆಗಳು ಹದಿನೈದು ಸಾವಿರ ಹುದ್ದೆಗಳು ಜಿ ಪಿ ಟಿಯಲ್ಲಿ, ಅಂದರೆ Graduate train teachers, graduate primary teachers appointment ಯಾವಾಗಾಯ್ತು? ನಮ್ಮ ಕಾಲದಲ್ಲೇ ಇತ್ತು, ಭಾಳ ದೊಡ್ಡ ಸಂಖ್ಯೆಯಲ್ಲಿ. ಆಗ ಐದು ಸಾವಿರ ಅದರೊಳಗೆ ಹುದ್ದೆಗಳು ಕಲ್ಯಾಣ ಕರ್ನಾಟಕಕ್ಕೆ ಮೀಸಲಿಟ್ಟಿದ್ದಾರೆ, ಫೈವ್ ತೌಸಂಡ್ ಟೀಚರ್ಸ್. ಅಷ್ಟು ದೊಡ್ಡ ಅಪಾಯಿಂಟ್ಮೆಂಟನ್ನು ಎಂದೂ ನೋಡಿಲ್ಲ. ಗೋವಿಂದಗೌಡರು ಎರಡು ಸಾವಿರ ಬಹುಶಃ ಹಿಂದೆ ಗೋವಿಂದಗೌಡರ ಕಾಲದಾಗ ಒಂದೇ ಕಾಲದಲ್ಲಿ ಸುಮಾರು ಒಂದು ಒಂಬತ್ತು ಸಾವಿರ ಹುದ್ದೆಗಳಿಗೆ ಅಪಾಯಿಂಟ್ಮೆಂಟನ್ನು ಕರೆದು ಸುಮಾರು ಒಂದು ಏಳು ಸಾವಿರ ಜನರಿಗೆ ಅಪಾಯಿಂಟ್ಮೆಂಟ್ ಕೊಟ್ಟರು. ಅದು ಬಿಟ್ಟರೆ ಅದಾದಮೇಲೆ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಅಪಾಯಿಂಟ್ಮೆಂಟ್ ಆಗಿದ್ದು ನಮ್ಮ ಕಾಲದಲ್ಲಿ. ಕೋರ್ಟಲ್ಲಿ ಬಿತ್ತು, ಅದಾದಮೇಲೆ ಈ ಸರ್ಕಾರ ಬಂದಾಗ ಆರ್ಡರ್ ಕೊಟ್ಟರು, ಎಲ್ಲ ಪ್ರಕ್ರಿಯೆ ನಮ್ಮ ಸರ್ಕಾರದಲ್ಲಿ ಆಯಿತು. ಇವತ್ತು ಪ್ರಮೋಷನ್ಸ್ ಕೊಟ್ಟಿದ್ದಾರೆ, ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ, ಭಾಳ ದೊಡ್ಡ ಸಂಖ್ಯೆಯಲ್ಲಿ. I can give you the figures, ನಮ್ಮ ಸರ್ಕಾರದಲ್ಲಿ ಜಾಸ್ತಿ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ ಅಂತ. Thank you.
sir, ಇವಾಗ ನೀವು ಸ್ವಾಗತ ಮಾಡ್ಬೇಕಿತ್ತು ಟೀಚರ್ ಮೇಲೆ ಆಕ್ಷನ್ ತಗೊಂಡ್ರೆ ಟೀಚರ್ ಪಾಠಕ್ಕೆ ಪಾಠನೇ ಹೇಳ್ತಾ ಇಲ್ಲ, ಬರೋದು ಹರಟೆ ಹೊಡೋದು ಹೋಗೋದು ಆ ಥರ ಆಗ್ತಾ ಇದೆ ಅಂತ ಒಂದು.
ಅಲ್ಲ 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 ನಾವು ಸುಮ್ಮನೆ ಅಲ್ಲ, ಆ ರೀತಿ ಆ ರೀತಿ ಅಪಾದನೆ ದಯವಿಟ್ಟು ಮಾಡಬೇಡಿ, ದಯವಿಟ್ಟು ಮಾಡಬೇಡಿ. ಏನ್ರಿ, ಬೇರೆ ಬೇರೆ ಅನೇಕ ಕಾರಣಗಳಿದಾವ, ಯಾವುದೂ ಸವಲತ್ತಿಲ್ಲ ಅಲ್ಲಿ. ನಿಮ್ಗೆ ವಾತಾವರಣ ಇಷ್ಟು ಇದು ಅದ. ಈಗ ಕಸ ಗುಡಿಸುವಂಥದ್ದು ಕೆಲಸನೂ ಕೂಡ ಕಂಟಿಂಜೆನ್ಸಿ ಅಮೌಂಟೇ ಇಲ್ಲ. ನೀವು ಇದೆಲ್ಲ ಮೇಂಟೈನ್ ಮಾಡ್ಬೇಕಂತಂದ್ರೆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಒಳಗೆ ಹಳ್ಳಿ ಒಳಗೆ ಎಲ್ಲಿದ್ರು ಯಾರು ಫೀಸ್ ಕೊಡ್ತಾರೆ? ಫೀಸು ಇಲ್ಲ, ಏನೂ ಇಲ್ಲ. ಇದ್ದಿದ್ದು ಒಂದು ಸ್ವಲ್ಪ ಏನಾರ ಕಲೆಕ್ಟ್ ಮಾಡಿದ್ರೊಳಗೆ ಗೆಸ್ಟ್ ಟೀಚರ್ಸು ತೊಗೋತಾರೆ, ಅದನ್ನು ಪೂರ್ತಿ ಇಲ್ಲ. ಮೊನ್ನೆ ಒಂದು ಕಡೆ ಬೆಂಗಳೂರು ಹತ್ರ ಒಂದು ಊರಲ್ಲಿ ಆ ಪಾಪ ಮಕ್ಕಳ ಕಡೆಯಿಂದ ಕಸ ಹೊಡ್ಸೋದು ಮಾಡಿದರೆ ಆ ಟೀಚರಿಗೆ ಆ್ಯಕ್ಷನ್ ತೊಗೊಂಡಿದ್ದಾರೆ. ಈಗ ನಾ ನಮ್ಮ ಮನೇಲಿ ನಾವು ಕಸ ಹೊಡ್ಸಂಗಿಲ್ಲ, ಅದರ ಅರ್ಥ ಮಕ್ಕಳಿಗೆ ಇದು ಎಲ್ಲ ಕೆಲಸ ಹಚ್ಚಿರಿ ಅಂತ ಹೇಳಲ್ಲ. ನೀವೇನು ಮಾಡ್ತಿದ್ದೀರಿ? ಸರ್ಕಾರ ಕಂಟಿಂಜೆನ್ಸಿ ಅಮೌಂಟ್ ಕೊಡಿ, ಕನಿಷ್ಠ ಒಂದು ಅಟೆಂಡರ್ ಕೊಡಿ, ಒಂದು ಪ್ಯೂನ್ ಕೊಡಿ, ಒಂದು ಕ್ಲಾರ್ಕ್ ಕೊಡಿ ಶಾಲೆಗಳಲ್ಲಿ. ಅವೆಲ್ಲನೂ ನೀವು ಬ್ಯಾನ್ ಮಾಡ್ತೀರಿ, ಯಾವೂ ಕೊಡಲ್ಲ ಅಂತ ಹೇಳ್ತೀರಿ, ಮತ್ತೆ ಎಲ್ಲನೂ ಸರಿ ಆಗಬೇಕು. ಅವು ಉಳ್ಕಿದ ಎಲ್ಲ ಕೆಲಸ ಮಾಡಿ ಆಮೇಲೆ ಟೈಮ್ ಇದ್ರೆ ಓದ್ರಿ ಓದಿಸ್ರಿ ಅಂತಂದ್ರೆ ರಿಸಲ್ಟ್ ಎಲ್ಲಿದ್ ಬರ್ತದೆ? ಇದು ಸರಿಯಲ್ಲ. Thank you
sir, ಈಗ ಪ್ರಮುಖ ಅಂದ್ರೆ ಈಗ ಈಗ ಈ ಬಾರಿ ಎಸ್ ಎಸ್ ಎಲ್ ಸಿಯಲ್ಲಿ ಕಲಬುರಗಿ ಕೊನೆಯ ಸ್ಥಾನ ಪಡೆದಿದೆ. ಈಗ ಅದನ್ನ ಡೆವಲಪ್ಮೆಂಟ್ ಮಾಡ್ಬೇಕಂತ ಯಾವ ರೀತಿ ಕ್ರಮ ಕೈಗೊಳ್ಬೇಕು?
ಸರ್. ಇದ್ರ ಬಗ್ಗೆ ಇದ್ರ ಬಗ್ಗೆ ಸಾಕಷ್ಟು ಸರ್ಕಾರ ಕೂಡ ಸರ್ಕಾರ ಕೂಡ ಇದ್ರ ಬಗ್ಗೆ ಏನು ಮಾಡಬೇಕು ಅಂತಂದು ಈಗ ಉದಾಹರಣೆಗಾಗಿ ಹೋದ ಸರ್ತಿ ಮರು ಸಂಚನೆ ಮತ್ತು ಕಲಿಕಾಶ್ರೀ ಅಂತನ್ನುವಂಥ ಎರಡು ಪಠ್ಯಕ್ರಮಗಳನ್ನು ಅಳವಡಿಸ್ಕೊಂಡಿದ್ದಾರೆ. ಈ ಎರಡು ಮೂರು ನಾಲ್ಕು ನೀವು ಬೇರೆ ಬೇರೆ ಕನ್ಫ್ಯೂಷನ್ ಬೇಡ, ನೀವು ಒಂದು ಯಾವ್ದು ಹೇಳ್ತೀರಿ ಹೇಳ್ರಿ, ಅದನ್ನು ಮಾಡೋಣ. ಈ ಹೀಗಾಗಿ ರಾಜ್ಯ ಅಂದ್ರೆ ಸರ್ಕಾರ ಜೂನ್ ತಿಂಗಳದಿಂದ ಏನು ಮಾಡ್ಬೇಕಂತ ಅನ್ನೋದು ಒಂದು ತಯಾರಿ ಮಾಡ್ರಿ. ಅದ್ರೊಳಗೆ ನಾವು ಕೂಡ ನಮ್ಮ ಸಲಹೆಗಳನ್ನು ಕೊಡ್ತೀವಿ, ಶಿಕ್ಷಕರ ಸಲಹೆಗಳನ್ನು ತಗೋರಿ, ಅಧಿಕಾರಿಗಳು ನೀವು ಬರೇ ಹೇರುವಂಥ ಕೆಲಸ ಮಾಡಬೇಡ್ರಿ. ಅವ್ರ ಕಡೆಯಿಂದ ಅಭಿಪ್ರಾಯ ತಗೊಂಡು ಏನು ಸರಿ ಮಾಡ್ತೀರಿ ಅಂತ ಕೇಳ್ರಿ, ಅವರು ಜವಾಬ್ದಾರ ಆಗ್ತಾರೆ. ಆ ಕೆಲಸವನ್ನು ಮಾಡೋಣ ಅಂತ.